ಈ ಶನೇಶ್ವರನ ತಕ್ಕದ್ದು ನಾನು ಬಿಟ್ಟು ಹೋಗೋವರೆಗಾಗುನೇ ಇದು ಏನೈತೆ ಅವ್ರಿಗೆ ಬರಲ್ಲ.
ಹ್ಞೂ ಓಕೆ, ಅಂದರೆ ಈ mangu ಮುಖದಲ್ಲಿ ಬರೋ ಈ ಕಲೆ ಬಂದು ಇದಕ್ಕೆ ಕಾರಣ ಶನೇಶ್ವರ ಸ್ವಾಮಿಗಳ?
ಶನೇಶ್ವರನೇ ಹಣ ಇದು.
ಓಕೆ.
ಇದರಲ್ಲಿ ಯಾಕೆ ಅಂತಂದರೆ ಇದನ್ನು ನಾನು ಸ್ಪಷ್ಟವಾಗಿ ಅನುಭವಿಸಿರೋದು ಇದನ್ನು.
ಹ್ಞೂ ಹ್ಞೂ
ನನಗೆ ಏನೈತೆ ಹಿಂದೆ ನನಗೂ ಮೂರು ಸತಿ ಇಲ್ಲಿ ಮೂರು ತಾಗಿತ್ತು, ನನಗಿತ್ತು ಇದು ಎಲ್ಲ ನನಗೆ ಕ್ಲಿಯರ್ ಆಗಿದೆ.
ನಿಮಗಿತ್ತ? ಬಟ್ ಈಗೆಲ್ಲ ಕ್ಲಿಯರ್ ಇದೆ. ಹಾಂ,
ಈ ಕ್ಲಿಯರ್ ಆದಮೇಲೆ ನಾನು ಒಂದೊಂದು ಹೆಜ್ಜೆ ನಾನು ಇದನ್ನು ಅನುಭವಿಸಿದ್ದು ನನಗೆ ಗೊತ್ತಾಯಿತು,
ಸೊ ಇದು ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ ಇದು.
ಈ ವಿಚಾರ, ಈ ಒಂದು ಕಾ ಇದನ್ನು ಯಾರು ತಿಳಿಸಿದ್ದು ನಿಮಗೆ?
ಇದರಲ್ಲಿ ನನಗೇನಾಯ್ತು, ನಾನು ಹೇಳಿದ್ನಲ್ಲ, ಶನೇಶ್ವರ ಅನ್ನತಕ್ಕ ನಾನು ಪ್ರೀತಿಸ್ತಾ ಇದ್ದೀನಿ, ಪೂಜಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅವ್ರ ಮುಖಾಂತರ ನಾನು ಭಾಳ ಇದನ್ನು ಇದಾದಾಗ ಇದರಲ್ಲಿ ನನಗೂ ಆಗಿದ್ದ ಅನುಭವ ಇತ್ತು.
ಹ್ಞೂ ಹಾಂ,
ಭಾಳ ಕಷ್ಟಪಟ್ಟಿದ್ದೀನಿ. ಇವತ್ತು ನಮ್ಮ ಊರಲ್ಲಿ ಸುತ್ತಮುತ್ತ ಎಲ್ಲಿ ಕೇಳಿದ್ರು ನನಗೆ ಗೊತ್ತು.
ಹೌದು. ಹ್ಞೂ ಹ್ಞೂ ಹ್ಞೂ
ಊರು ಬಿಟ್ಟು ಹೋಗಿದ್ದೀನಿ, ವನವಾಸ ಅನುಭವಿಸಿದ್ದೀನಿ, ಇದ್ದಿದ್ದು ಟೆಂಪೋ ಲಾರಿ ಎಲ್ಲದೂ ಕಳ್ಕೊಂಡಿದ್ದೀನಿ.
<laughs> ಓಕೆ.
ಹ್ಞೂ ಜೀರೋ ಪಾಯಿಂಟ್. ನಾನೇನೈತೆ ಕೆಲಸ ಮಾಡ್ತಿದ್ದಂಥ ಎಲ್ಲದನ್ನೇ ಎಷ್ಟೇ ಸಂಪಾದನೆ ಮಾಡಿದ್ದ ಹಣನ ಕೂಡ ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ಎಲ್ಲದು ಹೋದ್ಮೇಲೆ ಏನೈತೆ ಈ ತಾಯಿ ಸೇವೆ ಮಾಡ್ಕೊಂಡು ಈ ತಾಯಿ ದ್ವೇಷ ಕಳ್ಕೊಂಡು ಯಾವಾಗ ಈ ಸೇವೆ ಪೂಜೆ ಮಾಡ್ಕೊಂಡಾಗ ನನಗೆ ಅದು ಕ ದಿನ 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 ಕಳೆದೋ ಅಂತ ನಾನು ಯಾವ ಔಷಧಿನೂ ಹಚ್ಚಲಿಲ್ಲ.
ಓಕೆ.
ಅದು ಹೋದಂಗೆ ಹೋದಾಗ ನನಗೆ ಸುಖದ ಕಡೆಗೆ ಬಂದ. ಎಲ್ಲಿ ಇವ್ರಿಗೆ ಸಹಾಯ ಕೈ ಚಾಚ್ತಾರೋ ಆ ಕೈ ಚಾಚಿದಾಗ ಸಹಾಯ ಕೊಡ್ತೀವಿ ಅಂತಾರೋ ಆ ಜಾಗಕ್ಕೆ ಅಲ್ಲಿಗೆ ಹೋಗುವಾಗಲೇ ಪಟ್ಟಣಕ್ಕೆ ಅಲ್ಲಿರ್ತಾರೆ,
ಹ್ಞೂ ಹ್ಞೂ ಇದನ್ನು ಡೈರೆಕ್ಟ್ ಸ್ವಾಮಿಗಳೇ ಮಾಡಿಸ್ತಾರಾ?
ಮಾಡಿಸ್ತಾರಣ್ಣ.
ಓಕೆ.
ಆ ಜಾಗದಾಗ ಏನೈತೆ ಕೊಡೋ ಕೈ ಇಲ್ಲ ಅನ್ನತ್ತೆ.
ಹ್ಞೂ ಓಕೆ.
ಇವ್ರು ಪರೀಕ್ಷೆ ಮಾಡಲಿ, ತಿರ್ಗಿ ಏನೈತೆ ಆ ಜಾಗದಲ್ಲಿ ಹೋದ ಹತ್ತು ರೂಪಾಯಿ ಕೊಡ್ ಕೊಡಲ್ಲ ಅವರು, ಕೊಡ್ಸೋದು ಇಲ್ಲ ಅಣ್ಣ.
ಹ್ಞೂ ಹ್ಞೂ <laughs>
ತಾಯಿ ತಂದೆ ದೂರ ಆಗ್ತಾರೆ, ಯಾ ಕಟ್ಕೊಂಡು ಹೆಂಡ್ರು ದೂರ ಆಗ್ತಾರೆ, ಮಕ್ಕಳು ದೂರ ಆಗ್ತಾರೆ, ಎಲ್ಲ ದೂರ ಆದ್ರೂ ಏನೈತೆ ಎಲ್ಲ ಸಂಬಂಧಿಕರು ದೂರ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಿದ್ರು ಇಲ್ಲ ಏಳು ವರ್ಷ ಇಲ್ಲ ಹದಿನಾಲ್ಕು ವರ್ಷ,
ಓಕೆ, ಏಳರು ಇಲ್ಲ ಹದಿನಾಲ್ಕು ವರ್ಷ.
ಹದಿನಾಲ್ಕು ವರ್ಷ ಇಲ್ಲ ಏಳು ವರ್ಷ ಏನು ಇಲ್ಲ ಅಂತ ಅಂದ್ರೆ ನಾವೇನಪ್ಪ ಇದನ್ನು ಬೇಗ ನಾವು ಫಲ ಕಂಡ್ಕೊಂಬೇಕು ಅಂದಾಗ ಸ್ವಾಮಿಗೆ ಶರಣಾಗೋದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಸ್ವಾಮಿಗೆ ಶರಣಾಗಿ ಏನಾಯ್ತು ಇದರಲ್ಲಿ ಓಂ ಶಂ ಶನೇಶ್ವರ, ಈ ಕಟ್ಟನ್ನೇನೈತೆ ನನ್ನ ಕಷ್ಟನ ತಕ್ಕದ್ದನ್ನು ಇಳಿಸ್ಕೊಳಪ್ಪ, ಇದನ್ನೇನೈತೆ ಈ ಕಟ್ಟುಗಳಲ್ಲಿಂದ ಏನೈತೆ ಬಿಡುಗಡೆ ಅಂದ್ರೆ ಸ್ವಾಮಿಗೆ ಶರಣಾಗಿ ನಾವು ತಲೆ ಬಗ್ದಾಗ ಇದ್ರಾಗ ಶರಣು ಅಂದನಿಗೆ ಏನೈತೆ ಮರಣ ಇಲ್ಲ ಅಂತೀವಿ ನಾವು.
ಹ್ಞೂ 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 ಹ್ಞೂ
ಹಣ ಪರಿಹಾರ ಮಾಡಿದ್ಮೇಲೆ ಇದನ್ನೇನೈತೆ ನಲವತ್ತೆಂಟು ದಿನದೊಳಗೆ ಇದು ಗುಣ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎರಡು ಹುಣ್ಣಿಮೆ ಒಂದು ಅಮಾವಾಸ್ಯೆ, ಈ ಮೂರಾಗ ಏನೈತೆ ಕ್ಲಿಯರ್ ಆಗುತ್ತೆ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಗೋವಿಂದಣ್ಣ.
ನಮಸ್ತೆ ಅಣ್ಣ. ನಮಸ್ತೆ ವೀಕ್ಷಕರೇ.
ಸಾಮಾನ್ಯವಾಗಿ ಕೆಲವ್ರಿಗೆ ತುಂಬ ಕಷ್ಟ ಬಂದವ್ರಿಗೆ ಮುಖದಲ್ಲಿ ಮಂಗಿರುತ್ತೆ, ಒಂದು ಬ್ಲ್ಯಾಕ್ ಕಲೆ, ಅದು ಕೆನ್ನೆಗಳ ಮೇಲೆ ಮೂಗಿನ ಮೇಲೆ ಬಂದಿರುತ್ತೆ.
ಹೌದಣ್ಣ. ಹ್ಞೂ
ಈ ಥರ ಯಾರಿಗಾದ್ರೂ ಬಂದರೆ ಅವ್ರಿಗೆ ತುಂಬ ಕಷ್ಟ ಬರುತ್ತೆ, ಅದು ಹೋಗೋವರೆಗೂ ಕಷ್ಟ ಹೋಗಲ್ಲ ಅನ್ನೋದು ರೆಗ್ಯುಲರ್ಗೆ ಎಲ್ಲರಿಗೂ ಜನಕ್ಕೆ ಗೊತ್ತಿರೋದು.
ಹೌದಣ್ಣ.
ಇದು ಸಾಮಾನ್ಯವಾಗಿ ಯಾರಿಗೆ ಈ ಥರ ಯಾಕೆ ಬರುತ್ತೆ, ಮತ್ತು ಆಯುರ್ವೇದಿಕಲ್ಲಿ ಔಷಧಿಗಳು ಕೊಟ್ಟು ಕೆಲವೊಂದು ಸರಿ ಸಕ್ಸಸ್ ಆಗೈತೆ, ಕೆಲವೊಂದು ಸರಿ ಆಗೋದಿಲ್ಲ. ಸೊ ಇವೆಲ್ಲ ವ್ಯತ್ಯಾಸ ಐತೆ. ಬಟ್ ಇದೇ ಥರದ್ದು ಒಂದಷ್ಟು ಕೇಸ್ಗಳು ನಿಮ್ಮ ಗಮನಕ್ಕೆ ಬಂದಿರೋದ್ರಿಂದ ಈ ವಿಚಾರ ನಾನು ಮಾತಾಡ್ತಾ ಇದ್ದೀನಿ. ನಿಮ್ಗೆ ಇದರಲ್ಲೇ ಒಂದಷ್ಟು ಅನುಭವ ಐತೆ. ಯಾಕೆ ಈ ಒಂದು mangu ಸಮಸ್ಯೆ, ಮುಖದಲ್ಲಿ ಬ್ಲ್ಯಾಕ್ ಮಾರ್ಕ್ಸ್ ಬರುತ್ತೆ, ಬದ್ದ ಬಂದಿದ ಮೇಲೆ ಅವ್ರ ಜೀವನ ಯಾಕೆ ಕಷ್ಟಕ್ಕೆ ಸಿಕ್ಕಾಕೋತದೆ?
ನಮಸ್ತೆ ವೀಕ್ಷಕರೇ. ಇದರಲ್ಲಿ ಅಣ್ಣ, ನೀಲಾಂಜನಂ ಸಮಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶ್ರೀ ಶನೇಶ್ವರಂ. ಇದರಲ್ಲಿ ಈ ಶನೇಶ್ವರ ಅನ್ನತಕ್ಕದ್ದು, ಈ ಶನಿ ಗ್ರಹ ಅನ್ನತಕ್ಕದ್ದು ಯಾವಾಗ ಈ ರಾಶಿ ಮೇಲೆ ಪ್ರವೇಶ ಮಾಡ್ತಾರಲ್ಲ, ಅವಾಗ ಏನಾಗುತ್ತೆ, ಯಾ ರಾಶಿ ಮೇಲೆ ಅಂತಲ್ಲ, ಈ ಯಾರು ಜನದ ಮೇಲೆ ಏನೈತೆ ವಕ್ರದೃಷ್ಟಿ ಬೀಳುತ್ತೋ ಅವಾಗ ಏನಾಗುತ್ತೆ, ಮೂರು ಭಾಗದಲ್ಲಿ ಏನೈತೆ ಮಚ್ಚೆ ಥರ ಬರುತ್ತದು. ಅದು ಏನೈತೆ ಬಂದಾಗ ಏನೈತೆ ಅದು ಭಾಳ ಕಷ್ಟಗಳು, ಇದ್ದಂಥ ಸ್ನೇಹಿತರುಗಳೆಲ್ಲ ಶತ್ರುಗಳಾಗ್ತಾರೆ, ಇದ್ದಂಥ ಸಾಮಗ್ರಿಗಳೆಲ್ಲ ಖಾಲಿ ಆಗುತ್ತೆ, ವಾಹನಗಳಿರ್ತವೆ. ಇವರು ನನ್ನ ಮೂರು ಟೆಂಪೋ ಇದ್ದು, ಮೂರು ಲಾರಿ ಇದ್ದು ಎಲ್ಲ ಕಳ್ಕೊಂಡೆ ಅನ್ನಂಗಾಗುತ್ತೆ. ಇವೆಲ್ಲ ಕಳಿತಾ ಬರ್ತಾ ಇರ್ತವೆ, ಒಡವೆ ವಸ್ತುಗಳೆಲ್ಲ ಖಾಲಿ ಆಗ್ತಾ ಇರ್ತವೆ, ಎಲ್ಲ ಜೀರೋ ಪಾಯಿಂಟಿಗೆ ಬರ್ತಾರಣ್ಣ,
ಎಲ್ಲ ಕಳ್ಕೊಂತಾರೆ,
ಎಲ್ಲ ಕಳ್ಕೊಂತಾರೆ. ಅವಾಗ ಏನಾಗುತ್ತೆ, ಈ ಶನೇಶ್ವರ ಅನ್ನತಕ್ಕದ್ದು ನಾನು ಬಿಟ್ಟು ಹೋಗೋವರೆಗಾಗುನೇ ಇದು ಏನೈತೆ ಅವ್ರಿಗೆ ಬರಲ್ಲ.
ಓಕೆ, ಅಂದರೆ ಈ mangu ಮುಖದಲ್ಲಿ ಬರೋ ಈ ಕಲೆ ಬಂದು ಇದಕ್ಕೆ ಕಾರಣ ಶನೇಶ್ವರ ಸ್ವಾಮಿಗಳ,
ಶನೇಶ್ವರನೇ ಹಣ ಇದು.
ಓಕೆ,
ಇದರಲ್ಲಿ ಯಾಕೆ ಅಂತಂದರೆ ಇದನ್ನು ನಾನು ಸ್ಪಷ್ಟವಾಗಿ ಅನುಭವಿಸಿರೋದು ಇದು.
ಹ್ಞೂ ಹ್ಞೂ
ನನಗೇನೈತೆ ಹಿಂದೆ ನನಗೂ ಮೂರು ಸತಿ ಇಲ್ಲಿ ಮೂರು ತಾಗಿತ್ತು, ನನಗಿತ್ತು.
ನಿಮಗಿತ್ತ? ಈಗೆಲ್ಲ ಕ್ಲಿಯರ್ ಇದೆ,
ಇದು ಎಲ್ಲ ನನಗೆ ಕ್ಲಿಯರ್ ಆಗಿದೆ. ಈ ಕ್ಲಿಯರ್ ಆದಮೇಲೆ ನಾನು ಒಂದೊಂದು ಹೆಜ್ಜೆ ನಾನು ಇದನ್ನು ಅನುಭವಿಸಿದ್ದು ನನಗೆ ಗೊತ್ತಾಯಿತು. ಇದರಲ್ಲಿ ಕಥೆನೂ ನಾನೇನೈತೆ ಸ್ವಾಮಿ ಕಾರ್ಯನೂ ಎರಡು ಮುಗಿಸಿ, ಇದರಲ್ಲಿ ಸ್ವಾಮಿನೂ ಏನೈತೆ ನಾನು ಅತಿ ಹೆಚ್ಚಾಗಿ ನಾನು ಪ್ರೀತಿಸ್ತೀನಿ, ಪೂಜೆ ಮಾಡ್ತೀನಿ, ಪೂಜಿಸೋದ್ರಿಂದ ಈಗ ಅದರಿಂದ ನಾನೈತೆ ಸತ್ಯಾಂಶಗಳನ್ನ ನಾನು ಭಾಳ ಆಲೋಚನೆ ಮಾಡಿದೆ. ಈ ಜನಗಳಿಗೆ ಏನೈತೆ ಒಳ್ಳೆಯರಿಗೆ ಯಾಕೆ ಈ ರೀತಿ ಕಷ್ಟ ಬರ್ತೈತೆ, ಇದರಲ್ಲಿ ಜನಕ್ಕೆ ಏನೈತೆ ಈ ಮಾಡಿಸ್ತಾ ಇರೋದು ವಾಮಾಚಾರನ ಇಲ್ಲ ಏನು ಅಂತ ಇದನ್ನು ಪ್ರಶ್ನೆ ಹಾಕೊಂಡಾಗ ಇದರಲ್ಲಿ ಸ್ವಾಮಿ ಮುಖಾಂತರನು ತಾಯಿ ಮಹಾಲಕ್ಷ್ಮಿ ನಮ್ಮ ಅಟಿಲಕ್ಕಮ್ಮನರಿಂದನೂ ಇದರಲ್ಲಿ ಶನಿ ಮಾಯೆಗೆ ಯಾರು ಒಳಪಟ್ಟಿರ್ತಾರೋ ಅವ್ರಿಗೇನಾಗುತ್ತೆ ಇದ್ರ ದೋಷ ಅನ್ನತಕ್ಕದ್ದು ಬರುತ್ತೆ.
ಓಕೆ,
ಈ ದೋಷ ಅನ್ನತಕ್ಕದ್ದು ಹೋಗೋವರ್ಗ ಇದೇನೈತೆ ಕಲೆ ಹೋಗಿಸ್ಬೋದು ಆಯುರ್ವೇದಿಕ್ ಕಲೆ ಮತ್ತು ಆಸ್ಪತ್ರೆ ಒಳಗೆ ಹ್ಞೂ, ಕಷ್ಟ ಹೋಗಲ್ಲ.
ಔಷಧಿಗಳ ಮುಖಾಂತರ. ಅಂದರೆ ಅದು ಚಿಕಿತ್ಸೆ ತಗೊಂಡ್ರೆ ಆ ಸ್ಕಿನ್ನಲ್ಲಿರೋ ಕಲರ್ ಚೇಂಜ್ ಆಗುತ್ತೆ, ಬಟ್ ಆ ಎಫೆಕ್ಟ್ ಹಂಗೆ ಇರುತ್ತೆ,
ಕಲರ್ ಚೇಂಜ್ ಆಗುತ್ತೆ, ಆದರೆ ಮಾತ್ರ ಕಷ್ಟ ಹೋಗಲ್ಲ.
ಹಾಂ,
ಕಷ್ಟ ಇದೇನೈತೆ ಓಂ ಶಂ ಶನೇಶ್ವರಾಯ, ಓಂ ಶಂ ಶನೇಶ್ವರಾಯ, ಓಂ ಶಂ ಶನೇಶ್ವರಾಯ ಈ ಮಂತ್ರ ಅನ್ನತಕ್ಕದನ್ನು ಸ್ಫಟಿಸ್ತಾನ. ಏನೈತೆ ಎಳ್ಳು ಬತ್ತಿ ಹಚ್ಚಬೇಕು ಶನೇಶ್ವರನ ದೇವಸ್ಥಾನಕ್ಕೆ. ಅವಾಗ ಏನಾಗುತ್ತೆ, ಶನೇಶ್ವರನಿಂದ ಒಂದಿಷ್ಟು ಶಾಂತಿ ಆಗುತ್ತೆ. ಮತ್ತೇನೈತೆ ಅದು ಶಾಂತಿ ಆದಂಥ ಕಾಲದೊಳಗೆ ಇದನ್ನು ಮೂರುಗಳು ಏನೈತೆ ಕಟ್ಟುಗಳು ಮೂರು ವಾರ ಕಟ್ಟು ಹೊಡಿಬೇಕದು. ಕಟ್ಟು ಅನ್ನತಕ್ಕದೇನೆ ಆದ್ರಿಂದ ಅಂದರೆ ಇವ್ರನ್ನ ಮಧ್ಯದಲ್ಲಿ ನಿಲ್ಲಿಸ್ಬೇಕಣ್ಣ. ಇದರಲ್ಲಿ ಇತ್ತ ಎರಡು ನಿಲ್ಲಿಸಿ ಮಖದಿಂದ ಮುಂದ್ಗಡಿಕೆ ಎಡ ಬಲ, ಎಡ ಬಲ ಕಡಿಕೆ ಏನೈತೆ ಮುಂದ್ಗಡಿಕೆ, ಇದರಲ್ಲಿ ಏನೈತೆ ಓಂ ಶಂ ಶನೇಶ್ವರ.
ಓಕೆ,
ಹಿಂಗೇನೈತೆ ಇದನ್ನ ಮಂತ್ರ ಹಾಕ್ಕೊಂಡು ಆ ಮಂತ್ರ ಮುಖಾಂತರ ಏನೈತೆ ಅವ್ರನ್ನ ಮಂತ್ರ ಹೇಳ್ತಲೇ ಇರ್ಬೇಕು ಅವರು.
ಆ ಮಂಡಲದ ಆ ಮಂತ್ರ ಶನೇಶ್ವರ ಮಂತ್ರ ಹೇಳ್ಕೊಂಡು ಆ ಶನೇಶ್ವರನ ಮಂಡಲದಿಂದ ಏನೈತೆ ಕಟ್ಟು ಹೊಡೆಸ್ದಾಗ ಮಾತ್ರ ಕ್ಲಿಯರ್. ಒಂದು ತಡೆ ಹೊಡೆದ್ವು ಕಟ್ಟು ಹೊಡೆದ್ವು ನಾವು ಕ ಪರಿಹಾರ ಆತು ಅನ್ನಂಗಿಲ್ಲ.
ಹ್ಞೂ ಹ್ಞೂ
ಅದಕ್ಕೇನಾಯ್ತು ಕ್ರಮಬದ್ಧವಾಗಿ ಏನಾಯ್ತು ಇದರಲ್ಲಿ ಕ್ಲಿಯರೆನ್ಸ್ ಬರಬೇಕು, ಓಮೆ ಬರಬೇಕು, ಶಂ ಶನೇಶ್ವರ.
ಹ್ಞೂ ಹ್ಞೂ ಓಕೆ.
ಅದಾಗ ಏನೈತೆ ನಮಗೆ ಇಲ್ಲಿ ಇಲ್ಲಿ ಬಂದ್ರದು ಇಲ್ಲಿ ಬಂದ್ರದು ಇಲ್ದು ಅದು ಕ್ಲಿಯರ್ ಆಗುತ್ತೆ.
ಅಂದರೆ ಮೂರು ಕಡೆಯಿಂದ ಇಲ್ಲಿ ಮೂರು ಒಂದು ಜಾಗದ್ದು. ಓಕೆ.
ಇದು ಈ ಭಾಗದ ಇಳಿಸ್ಬೇಕಣ್ಣ.
ಹಾಂ, ಮುಖದಲ್ಲಿ
ಈ ಈ ಭಾಗಕ್ಕೆ ಕಟ್ಟು ಜೋಡಿಸ್ಕೊಂಡು ಈ ಭಾಗಕ್ಕೂ ಕಟ್ಟು ಜೋಡಿಸ್ಕೊಂಡು ಮಖದಿಂದ ಮುಂಭಾಗಕ್ಕೆ ಕಟ್ಟು ಜೋಡಿಸಿ ಅಲ್ಲಿ ಏನೈತೆ ಅದಕ್ಕೆ ಒಂದು ಸೂತ್ರ ಕಟ್ಟಬೇಕಲ್ಲಿ.
ಹ್ಞೂ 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 ಹ್ಞೂ
ಸೂತ್ರ ಕಟ್ಟಿ ಇದನ್ನೇನೈತೆ ಅಕ್ಷತೆ ಕಾಳಿಂದ ಇವ್ರು ನಿಲ್ಲಿಸ್ಕೊಬೇಕು.
ಹ್ಞೂ
ನಿಂಬೆಹಣ್ಣಿಂದಲೇ ಇಳಿಸಿ ಆ ಕಟ್ಟಿಗೆ ಏನೈತೆ ಕುಂಡಿಸ್ಕೊಂಡು ಅಲ್ಲಿಗೆ ಏನೈತೆ ಕಟ್ಟರ್ದಾಗ ಸ್ವಾಮಿ ದೋಷದಿಂದ ಪಾರಾಗ್ತೀವಿ,
ಹ್ಞೂ ಸೊ ಇದು ಕ್ಲಿಯರ್ ಆಗುತ್ತೆ, ಈ ವಿಚಾರ ಈ ಒಂದು ಕಾ ಇದನ್ನು ಯಾರು ತಿಳಿಸಿದ್ ನಿಮಗೆ?
ಕ್ಲಿಯರ್ ಆಗುತ್ತೆ. ಇದರಲ್ಲಿ ನನಗೇನೈತೆ ನಾನು ಹೇಳಿದ್ನಲ್ಲ, ನಾನು ಶನೇಶ್ವರ ಅನ್ನತಕ್ಕ ನಾನು ಪ್ರೀತಿಸ್ತಾ ಇದ್ದೀನಿ, ಪೂಜಿಸ್ತಾ ಇದ್ದೀನಿ.
ಹ್ಞೂ
ಅವ್ರ ಮುಖಾಂತರ ನಾನು ಭಾಳ ಇದನ್ನು ಇದಾದಾಗ ಇದರಲ್ಲಿ ನನಗೂ ಆಗಿದ್ದ ಅನುಭವ ಇತ್ತು.
ಹ್ಞೂ ಹಾಂ,
ಭಾಳ ಕಷ್ಟಪಟ್ಟಿದ್ದೀನಿ. ಇವತ್ತು ನಮ್ಮ ಊರಲ್ಲಿ ಸುತ್ತಮುತ್ತ ಎಲ್ಲಿ ಕೇಳಿದ್ರು ನನಗೆ ಗೊತ್ತು.
ಹ್ಞೂ ಹ್ಞೂ
ಊರು ಬಿಟ್ಟು ಹೋಗಿದ್ದೀನಿ, ವನವಾಸ ಅನುಭವಿಸಿದ್ದೀನಿ, ಇದ್ದಿದ್ದು ಟೆಂಪೋ ಲಾರಿ ಎಲ್ಲದೂ ಕಳ್ಕೊಂಡಿದ್ದೀನಿ.
<laughs> ಓಕೆ.
ಹ್ಞೂ, ಜೀರೋ ಪಾಯಿಂಟ್. ನಾನೇನೈತೆ ಕೆಲಸ ಮಾಡ್ತಿದ್ದಂಥ ಎಲ್ಲದನ್ನೇ ಎಷ್ಟೇ ಸಂಪಾದನೆ ಮಾಡಿದ್ದ ಹಣನ ಕೂಡ ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ಎಲ್ಲದು ಹೋದ್ಮೇಲೆ ಏನೈತೆ ಈ ತಾಯಿ ಸೇವೆ ಮಾಡ್ಕೊಂಡು ಈ ತಾಯಿ ದೋಷ ಕಳ್ಕೊಂಡು ಯಾವಾಗ ಈ ಸೇವೆ ಪೂಜೆ ಮಾಡ್ಕೊಂಡಾಗ ನನಗೆ ಅದು ಕ ದಿನ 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 ಕಳೆದೋ ಆಯ್ತು. ನಾನು ಯಾವ ಔಷಧಿನೂ ಹಚ್ಚಲಿಲ್ಲ.
ಓಕೆ.
ಅದು ಹೋದಂಗೆ ಹೋದಾಗ ನನಗೆ ಸುಖದ ಕಡೆಗೆ ಬಂದೆ ನಾನು.
ಹ್ಞೂ, ಅನುಕೂಲ ಆಯಿತು.
ಹಾಂ, ಇದರಲ್ಲಿ ಏನೈತೆ ನನ್ರಿ ಅದು ಬಂದ ನಾನು ಎಷ್ಟು ಕಳ್ಕೊಳ್ತಾ ಇದ್ನೋ ಇವಾಗ ಒಂದೊಂದು ಒಂದೊಂದು ಪ್ರಾಪ್ತಿ ಆಗ್ತಾಯಿದೆ.
ಹ್ಞೂ ಹೌದು.
ಈಗ ಸ್ವಾಮಿ ಶನೇಶ್ವರನ ದೃಷ್ಟಿಯಿಂದ ನಾನು ಏನೈತ ಈಗ ಸ್ವಾಮಿ ಅನುಗ್ರಹ ಆಗ್ಯಾರೆ.
ಹ್ಞೂ ಹ್ಞೂ
ಆ ಅನುಗ್ರಹದಿಂದ ಏನೈತೆ ನಾನು ಅವರು ನನಗೆ ಏನು ಕಳ್ಕೊಂಡಿದ್ದ ಅದು ಒಂದೊಂದು ಒಂದೊಂದು ನನಗೆ ಮರಳಿ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಹೆಂಗೆ ಇದನ್ನು ಅಂತ ಹೇಳ್ತೀರಾ ಅಂದರೆ ವಿಕ್ರಮರಾದಿತ್ಯದಿಗೆ ಏನೈತೆ ವನವಾಸ ಅಂತ ಕೊಟ್ಟು ರಾಜ್ಯಭಾರ ಅನ್ನತಕ್ಕದ್ದನ್ನು ತಿರ್ಗ ಮರಳಿ ಯಾವ ರೀತಿ ಕೊಟ್ಟರು ಸ್ವಾಮಿ ಶನೇಶ್ವರ ಆತೀರ.
ಹ್ಞೂ ಹ್ಞೂ
ಇದರಲ್ಲಿ ಸ್ವಾಮಿ ನನಗೆ ಇಷ್ಟು ಕೋಟಿ ಇತ್ತು, ಇಷ್ಟು ಲಾರಿ ಬಸ್ಗಳಿದ್ದು, ನನ್ನ ಮನೆಗೆ ಇಷ್ಟು ಒಡವೆ ಇತ್ತು, ನನಗೆಲ್ಲ ಇಂತು ನನ್ನ ನಾಡು ಬಂಧು ಬಳಗೆಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ ಬಂಧು ಬಳಗೆಲ್ಲ ದೂರ ಆಗುತ್ತಣ್ಣ.
ಓಕೆ, ಎಲ್ಲರನ್ನೂ ಇದೇ ತಪ್ಪಿಸುತ್ತೆ.
ಎಲ್ಲಾರನ್ನೂ ಎಲ್ಲಿ ಇವ್ರಿಗೆ ಸಹಾಯ ಕೈ ಚಾಚ್ತಾರೋ ಆ ಕೈ ಚಾಚಿದಾಗ ಸಹಾಯ ಕೊಡ್ತೀವಿ ಅಂತಾರೋ ಆ ಜಾಗಕ್ಕೆ ಅಲ್ಲಿಗೆ ಹೋಗುವಾಗಲೇ ಪಟ್ಟಣಕ್ಕೆ ಅಲ್ಲಿರ್ತಾರೆ,
ಹ್ಞೂ ಹ್ಞೂ ಇದನ್ನು ಡೈರೆಕ್ಟ್ ಸ್ವಾಮಿಗಳೇ ಮಾಡಿಸ್ತಾರಾ?
ಮಾಡಿಸ್ತಾರಣ್ಣ.
ಓಕೆ.
ಆ ಜಾಗದಾಗ ಏನೈತೆ ಕೊಡೋ ಕೈ ಇಲ್ಲ ಅನ್ನತ್ತೆ.
ಹ್ಞೂ ಓಕೆ.
ಇವ್ರು ಪರೀಕ್ಷೆ ಮಾಡಲಿ, ತಿರ್ಗಿ ಏನೈತೆ ಆ ಜಾಗದಲ್ಲಿ ಹೋದ ಹತ್ತು ರೂಪಾಯಿ ಕೊಡ್ ಕೊಡಲ್ಲ ಅವರು, ಕೊಡ್ಸೋದು ಇಲ್ಲ.
ಹ್ಞೂ ಹ್ಞೂ <laughs>
ತಿರ್ಗಿ ಆಮೇಲೆ ಏನಾಗುತ್ತೆ, ಆಮೇಲೆ ಈ ಟೆಂಪ್ಗಳು ಎಲ್ಲ ಒಂದೊಂದು ಒಂದೊಂದು ಫೈನಾನ್ಸ್ ಆಗಲ್ಲ, ಇನ್ನೊಂದು ಕಟ್ಟೋಕ್ಕಾಗ್ದಂಗೆ, ಮನೆಗೆ ಏನೈತೆ ಜೀವನ ಬಾಡಿಗೆ ಕಟ್ಟೋಕ್ಕಾಗ್ದಂಗೆ ಎಲ್ಲ ದರಿದ್ರ ಬಂದ್ಬಿಡುತ್ತೆ.
ಹ್ಞೂ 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 ಸೊ ಇವೆಲ್ಲ ಅನುಭವಿಸ್ಬೇಕಾಗುತ್ತೆ.
ಅನುಭವಿಸ್ಲೇಬೇಕಾಗತ್ತೆ.
ಹ್ಞೂ
ಇಲ್ಲ ಅಂತಂದರೆ ಸ್ವಾಮಿಗೆ ಏನೈತೆ ನಾನು ಹೇಳಿದ್ನಲ್ಲ ಈ ಮಂತ್ರದಿಂದನ ಅದಕ್ಕೇನೈತೆ ಕಟ್ಟನ್ನ ನಿವಾರಣೆ ಮಾಡಿದಾಗ ಸ್ವಾಮಿಗೆ ನಾವು ಶರಣಾದಂಗೆ.
ಹ್ಞೂ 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 ಹ್ಞೂ
ಈಗ ನಾವೇನೋ ಒಂದು ಅಪರಾಧ ಮಾಡಿರ್ತೀವಣ್ಣ, ಕಾನೂನು ರೀತಿಗೆ ಏನೈತೆ ನಾವು ತಲೆಬಾಗದಾಗ ಸ್ವಾಮಿ ತಪ್ಪಾಯಿತು ಏನೋ ಇದ್ರನ್ನೇ ಒಂದು ನಮಗೆ ಬದುಕೋಕೆ ಅವಕಾಶ ಕೊಡಿ, ಒಂದು ನಾವು ಮುಂದೆ ಈ ರೀತಿ ತಪ್ಪು ನಡೆದಂಗೆ ನಾನು ನೋಡ್ಕೊಂಡು ಹೋಗ್ತೀವಿ ಅಂದಾಗ ಅಲ್ಲಿಗೊಂದು ಕ್ಷಮೆ ನಮಗೆ ಸಿಕ್ತು.
ಹ್ಞೂ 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 ಓಕೆ ಓಕೆ
ಅಲ್ಲಿಗೇನೈತೆ ನಮಗೆ ಹೋಗಪ್ಪ ಏನೈತೆ ಇಷ್ಟು ದಿನ ಶಿಕ್ಷೆ ಅನುಭವಿಸಿದ್ಯಾ, ಇನ್ನು ಮುಂದಕ್ಕಾದ್ರೂ ಜೀವನ ಚೆನ್ನಾಗಿ ಸಾಗಿಸು ಅಂತೇಳಿ ಇದೊಂದು ಆಗ ನಮ್ಗೆ ಅವಕಾಶ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಏನೈತೆ ಈ ಸೂಕ್ತವಾದಂಥ ಸಮಸ್ಯೆ ಪರಿಹಾರ ಮಾಡ್ಕೊಂಬೋದಣ್ಣ.
ಸೊ ಇದು ಎಲ್ಲರೂ ಇದನ್ನು ಇದು ಇವಾಗೇನು ನೀವು ಹೇಳಿದ್ರಿ, ಈ ಒಂದು ಪೂಜೆ, ಇದೊಂದು ತಡೆ, ಇದೊಂದು ಕಟ್ಟೆನೋ ನೀವು ಒಂದು ಪೂಜೆ ಸಂಬಂಧಪಟ್ಟಂತೆ ಮಾತಾಡಿದ್ರಿ.
ಹ್ಞೂ ಹೌದಣ್ಣ
ಸೊ ಇದು ಬಂದು ಯಾರಿಗೆ ಬೇಕಾದರೂ ಈ ಥರದ್ದು mangu ಯಾರಿಗಿರುತ್ತೆ, ಅದರಲ್ಲಿ ಸ್ಪೆಷಲಿ ಶನೇಶ್ವರ ಸ್ವಾಮಿಗಳಿಗೆ ಸಂಬಂಧಪಟ್ಟಂತೆ ಇದ್ದರೆ ಅದು ಇಲ್ಲಿ ಕ್ಲಿಯರ್ ಆಗಿಬಿಡುತ್ತೆ.
ಹೌದಣ್ಣ. ಇದರಲ್ಲಿ ಏನಾಗುತ್ತಣ್ಣ ಬಂದಿರುತ್ತೆ ಶನೇಶ್ವರ ಅನ್ನತಕ್ಕದನ್ನು ವಕ್ರದೃಷ್ಟಿ.
ಹಾಂ ಹ್ಞೂ
ಯಾವಾಗ ನಾವು ಕೋಟಿ ಕೋಟಿಗಳಿದ್ದು ಇವತ್ತು ಲಕ್ಷಾನುಗಟ್ಟಲೆ ಬದುಕಿದ್ದು ಇವತ್ತೆಲ್ಲ ಕಳ್ಕೊಂಡಿದ್ವಿ ಅನ್ನೋದು ಇದಕ್ಕೆ.
ಹ್ಞೂ ಹ್ಞೂ
ಸುಮ್ಮನೆ ನಾವು ಅವ್ರು ಮಾಡಿಸಿದರೆ ಇವ್ರು ಮಾಡಿಸಿದರೆ ಅವ್ರ ಮೇಲೆ ಅನುಮಾನ ಪಡೋದ್ಕಿಂತನ ಇದು ಸೂಕ್ತವಾದ ಸರಳ ಇದು ನಾವು ಕಂಡ್ಕೊಂಡ್ರಂಥ ಪಾಯಿಂಟ್ ಅಣ್ಣ ಇದು.
ಹ್ಞೂ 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 ಹ್ಞೂ
ಯಾರು ಇದನ್ನು ಮಾಡ್ಸೋಕ್ಕಾಗಲ್ಲ.
ಹಾಂ
ಇದನ್ನೇನೈತೆ ಒಂದು ದೇವರ ಅನುಗ್ರಹ ಇರುತ್ತಿದ್ದು.
ಹ್ಞೂ
ಇದನ್ನು ಒಂದು ದೇವರ ಅನುಗ್ರಹ ಪರೀಕ್ಷೆ ಇದು.
ಹ್ಞೂ
ಇವನು ಒಳ್ಳೆನ ಕೆಟ್ಟದಾಗ್ತಾನ, ಇಲ್ಲ ದಾರಿ ತಪ್ತಾನ, ಇಲ್ಲ ಈಗ ಎಷ್ಟೇ ಕಷ್ಟ ಕೊಟ್ಟರು ಇವನು ತಿರ್ಗಾ ನನ್ನ ಸೇವೆ ಒಳಗೇನ ನನಗೇನೈತೆ ಮುಂದೆ ಆರಾಧಿಸ್ತಾನ ಅನ್ನೋ ಲೆಕ್ಕಾಚಾರ ಪರೀಕ್ಷೆಗಿರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ರೀತಿ ಈಗ ಹೆಂಗಿರ್ತಾರ ಮುಂದಕ್ಕೂ ಅದೇ ರೀತಿ ಬದಲಾಗದಂಗೆ, ಕಳ್ತನ ಆಗಲಿ ಮೋಸ ಮಾಡ್ದಂಗೆ ಸುಳ್ಳು ಹೇಳ್ದಂಗೆ ಇದ್ದಾಗ ಏನೈತೆ ಅದೇ ರೀತಿ ಅನ್ನತಕ್ಕದ್ದು ಸುಖ ಪ್ರಾಪ್ತಿ ಆಗುತ್ತಣ್ಣ.
ಹ್ಞೂ ಹ್ಞೂ ಅವರೇ ಮತ್ತೆ ನಿಂತು ಎಲ್ಲ ಅನುಕೂಲ ಮಾಡಿಕೊಡ್ತಾರೆ.
ಎಲ್ಲ ಕೊಡ್ತತಣ್ಣ. ನಾವು ಏನು ಕಳ್ಕೊಂಡಿರ್ತಾರ ಮತ್ತೆ ಪುನಃ ಅವರೇ ಸ್ವಾಮಿನೇ ಅನುಗ್ರಹಿಸ್ತಾರೆ.
ಹ್ಞೂ ಹ್ಞೂ
ಆ ಅಲ್ಲಿವರೆಗಾಗೂ ಇದನ್ನು ನಾವು ಕಾಯಬೇಕು.
ಓಕೆ.
ಯಾಕೆ ಶನಿ ದೋಷ ಅನ್ನತಕ್ಕದ್ದು, ಶನಿ ಮಾಯೆ ಅನ್ನತಕ್ಕದ್ದು, ಈ ಮಾಯೆ ಅನ್ನತಕ್ಕದ್ದು ನಾನು ಹಿಂದೆ ಒಂದು ಸತಿ ಹೇಳಿದ್ದೆ ನಿಮಗೆ.
ಹ್ಞೂ ಹಾಂ ಹಾಂ
ಇದರಲ್ಲಿ ಶನಿ ಮಾಯೆ ಮತ್ತು ವಿಷ್ಣು ಮಾಯೆ, ಇದರಲ್ಲಿ ಏನೈತೆ ಎಲ್ಲ ಒಂದು ಮೂರು ಮಾಯೆಗಳು ಅಣ್ಣ.
ಹ್ಞೂ
ಈ ಮೂರು ಮಾಯೆ ಅನ್ನತಕ್ಕದ್ದು ನಾನು ಹಿಂದೆ ಎಪಿಸೋಡಲ್ಲಿ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಒಂದು ನಿಧಿಗೆ ಶನೇಶ್ವರನ ಮಾಯೆ ಇದರಲ್ಲಿ ಯಾವ ರೀತಿ ವರ್ಕೌಟ್ ಆಗ್ತಾ ಇದೆ, ಮತ್ತು ಇನ್ನೊಂದು ಏನೈತೆ ಇದರಲ್ಲಿ ಮಹಾಲಕ್ಷ್ಮಿ ಅನ್ನತಕ್ಕದ್ದುನಲ್ಲಿ ಈ ವಿಷ್ಣು ಮಾಯೆ, ಮತ್ತು ಇದರಲ್ಲಿ ಅಮ್ಮನ ಮಾಯೆ, ಇವೆಲ್ಲ ಒಂದು ಯಾಕೆ ಅದರಲ್ಲಿ ಧೈರ್ಯ ಕುಂದಿಸ್ತೈತೆ.
ಹ್ಞೂ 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 ಹ್ಞೂ
ಅದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ತಿಳಿಸ್ತೀನಿ, ವಿಷ್ಣು ಮಾಯೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತನ.
ಓಕೆ ಓಕೆ ಹ್ಞೂ ಹ್ಞೂ
ಇದು ಏನೈತೆ ಶನೇಶ್ವರನ ಮಾಯೆ ಯಾವ ರೀತಿ ಇದು ಮಾಡ್ತು ಅನ್ನೋದಕ್ಕೆ ಇದೊಂದು ಅನುಭವ ಕೊಡ್ತಾ ಇದ್ವಿ.
ಎಷ್ಟು ವರ್ಷಗಳವರೆಗೂ ಈ ಒಂದು ಸಮಸ್ಯೆ ಒಂದ್ಸರಿ ಈ ಥರ ಬಂದರೆ ಎಫೆಕ್ಟ್ ಆಯಿತು ಅಂದರೆ ಮುಖದಲ್ಲಿ ಗೊತ್ತಾಗ್ಬಿಡುತ್ತೆ ಇದೇನೋ ಹೆಚ್ಚು ಕಮ್ಮಿ ಆಗೈತೆ ಅಂತ. ಇದು ಎಷ್ಟು ವರ್ಷದವರೆಗೂ ಇದನ್ನು ಅನುಭವಿಸ್ಬೇಕಾಗುತ್ತೆ? ಇಲ್ಲ ಅದು ಇರುತ್ತಾ ಅಷ್ಟು ವರ್ಷ, ಇಲ್ಲ ಮಿಡ್ಲಲ್ಲಿ ಇದಕ್ಕೆ ಪರಿಹಾರ ಮಾಡ್ಕೋಬೋದಾ?
ಹಣ ತಾಯಿ ತಂದೆ ದೂರ ಆಗ್ತಾರೆ, ಯಾ ಕಟ್ಕೊಂಡು ಹೆಂಡ್ರು ದೂರ ಆಗ್ತಾರೆ, ಮಕ್ಕಳು ದೂರ ಆಗ್ತಾರೆ, ಎಲ್ಲ ದೂರ ಆದರೂ ಏನೈತೆ ಎಲ್ಲ ಸಂಬಂಧಿಕರು ದೂರ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಿದ್ರು ಇಲ್ಲ ಏಳು ವರ್ಷ ಇಲ್ಲ ಹದಿನಾಲ್ಕು ವರ್ಷ,
ಓಕೆ, ಏಳು ಇಲ್ಲ ಹದಿನಾಲ್ಕು ವರ್ಷ.
ಹದಿನಾಲ್ಕು ವರ್ಷ ಇಲ್ಲ ಏಳು ವರ್ಷ ಏನು ಇಲ್ಲ ಅಂತ ಅಂದ್ರೆ ನಾವೇನಪ್ಪ ಇದನ್ನು ಬೇಗ ನಾವು ಫಲ ಕಂಡ್ಕೊಬೇಕು ಅಂದಾಗ ಸ್ವಾಮಿಗೆ ಶರಣಾಗೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಸ್ವಾಮಿಗೆ ಶರಣಾಗಿ ಏನಾಯ್ತು ಇದರಲ್ಲಿ ಓಂ ಶಂ ಶನೇಶ್ವರ, ಈ ಕಟ್ಟನ್ನೇನೈತೆ ನನ್ನ ಕಷ್ಟ ಅನ್ನತಕ್ಕದ್ದನ್ನು ಇಳಿಸ್ಕೊಳಪ್ಪ, ಇದನ್ನೇನೈತೆ ಈ ಕಟ್ಟುಗಳಲ್ಲಿಂದ ಏನೈತೆ ಬಿಡುಗಡೆ ಅಂದರೆ ಸ್ವಾಮಿಗೆ ಶರಣಾಗಿ ನಾವು ತಲೆ ಬಗ್ದಾಗ ಇದ್ರಾಗ ಶರಣು ಅಂದನಿಗೆ ಏನೈತೆ ಮರಣ ಇಲ್ಲ ಅಂತೀವಿ ನಾವು.
ಹ್ಞೂ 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 ಹ್ಞೂ
ಶರಣಾದರಿಗೆ ಮರಣ ಇಲ್ಲ ಅಂತೀವಿ.
ಹೌದು.
ಅದನ್ನೈತೆ ಶರಣಾಗತಿಗೆ ಒಂದು ಬೆಲೆ ರಕ್ಷಣೆ ಕೊಡ್ತೀವಣ್ಣ.
ಹ್ಞೂ ಹ್ಞೂ
ನಮ್ಮ ಇದರಲ್ಲಿ ಧಾರ್ಮಿಕತೆ ಒಳಗೂ ಅಷ್ಟೇ, ನಮ್ಮ ದೈವ ಸಂಕಲ್ಪನೊಳಗೂ ಅಷ್ಟೇ, ಒಂದು ಕಾನೂನೊಳಗೂ ಅಷ್ಟೇ ಶರಣಾಗತಿಗೆ ಒಂದು ರಕ್ಷಣೆ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಅದೇ ರೀತಿ ಒಂದು ನಮ್ಮ ದೈವ ಸಂಕಲ್ಪನೊಳಗೆ ಈ ಕಷ್ಟ ಅನ್ನತಕ್ಕ ಪರಿಹರಿಸ್ಕೊಳ್ಳಿಕ್ಕೋಸ್ಕರ ಈ ಬಂಗು ಏನಿದೆಯಲ್ಲ ಇದನ್ನು ಕ್ಲಿಯರ್ ಮಾಡ್ಕೊಂಡು, ಇದು ಶನೇಶ್ವರನಿಂದಲೇ ಬಂದಿರೋದು, ಯಾವುದೇ ವಾಮ ಮಾರ್ಗದಿಂದ ಬರಲ್ಲ
ಹ್ಞೂ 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 ಬಟ್ ಇದಕ್ಕೆ ಪರಿಹಾರ ಐತೆ, ಮಾಡ್ಕೋಬೇಕಾಗುತ್ತೆ,
ಹಣ. ಪರಿಹಾರ ಮಾಡಿದ ಮೇಲೆ ಇದನ್ನೇನೈತೆ ನಲವತ್ತೆಂಟು ದಿನದೊಳಗೆ ಇದು ಗುಣ ಆಗುತ್ತೆ.
ಗುಣ ಆಗುತ್ತೆ.
ನಲವತ್ತೆಂಟು ದಿನದೊಳಗೆ ಏನೈತೆ ಇದರಲ್ಲಿ ಒಂದು ಅಮಾವಾಸ್ಯೆ ಇಲ್ಲ ಅಂದರೆ ಏನೈತೆ ಎರಡು ಪೌರ್ಣಮಿ, ಈ ಮೂರು ಮುಗಿಸ್ಬೇಕು.
ಹಾಂ ಹ್ಞೂ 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 ಹ್ಞೂ
ಎರಡು ಹುಣ್ಣಿಮೆ ಒಂದು ಅಮಾವಾಸ್ಯೆ, ಈ ಮೂರಾಗ ಏನೈತೆ ಕ್ಲಿಯರ್ ಆಗುತ್ತೆ.
ಸೂಪರ್ ಸೂಪರ್.
ಇವರು ಯಾವಾಗಂದ್ರೆ ಓಡಿಸ್ಬಾರ್ದು,
ಹಾಂ ಹಾಂ ಆ ಟೈಮ್ಗಳಿಗೆ ಕಾಯಬೇಕಾಗುತ್ತೆ.
ಅದೇ ಟೈಮಲ್ಲೇ ಕಾಯ್ಬೇಕು.
ಹ್ಞೂ
ಸೂರ್ಯನಿಗೆ ಗ್ರಹಣ ಯಾವಾಗ ಹಿಡಿತಿ, ಚಂದ್ರನಿಗೆ ಯಾವಾಗ ಹಿಡಿತೈತಿ, ಬಿಡದಿಂದ ಹಿಡಿಬೋದಲ್ಲ, ಹಿಡಿಯಲ್ಲ ಹಂಗೆ.
ಹ್ಞೂ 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 ಹೌದು ಹೌದು. ಹಾಂ
ಸ್ವಾಮಿ ಯಾವ ರೀತಿ ಇವತ್ತು ಅವ್ರ ಮ್ಯಾಲೆ ಇರ್ತಾರೋ ಅವತ್ತೇ ಅದನ್ನ ಇಳಿಸ್ಕೊಂಬೇಕು ನಾವು,
ಹ್ಞೂ ಆಗ ಅದು ಅನುಕೂಲ ಆಗುತ್ತೆ, ಹ್ಞೂ ಹ್ಞೂ
ಅನುಕೂಲ ಆಗುತ್ತೆ. ಸ್ವಾಮಿ ಅನ್ನತಕ್ಕದ್ದನ್ನೇನೈತೆ ಒಂದು ಭಾಗದಲ್ಲಿ ಒಂದು ಹುಣ್ಣಿಮೆ, ಒಂದು ಭಾಗದಲ್ಲಿ ಇನ್ನೊಂದು ಹುಣ್ಣಿಮೆ, ಇನ್ನು ಅಮಾವಾಸ್ಯೆ ಮಧ್ಯದಲ್ಲಿ ಏನೈತೆ ಅಮಾವಾಸ್ಯೆ ಭಾಗದಲ್ಲೇ ಇಳಿಸ್ಬೇಕು ಅದು.
ಹ್ಞೂ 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 ಹ್ಞೂ
ಇದನ್ನು ಯಾಕೆ ಅಂದರೆ ಮೂರನ್ನೂ ಒಂದೊಂದು ದಿನಲೇ ಹೊಡಿತೀವಿ.
ಹಾಂ
ಮೂರು ಒಂದೊಂದು ದಿನ ಹೊಡೆದಾಗ ಏನೈತೆ ಮೂರನ್ನೂ ಒಂದೊಂದೇ ಸತಿ ಮೂರು ಸತಿ ನಿಲ್ಲಿಸ್ತೀವಿ.
ಹ್ಞೂ
ಆದರೆ ಎಲ್ಲದೂ ಕಳೆದು ಹೋಗ್ತಾ ಇರ್ಬೇಕು.
ಹ್ಞೂ ಹ್ಞೂ
ಒಂದೊಂದು ಸ್ಟೆಪ್ ಒಂದು ಸ್ಟೆಪ್ಗೆ ಸ್ಟೆಪ್ ಒಂದು ಸ್ಟೆಪ್ ನಾವು ಯಾವ ರೀತಿ ಮೆಟ್ಲತ್ತೀವಲ್ಲ ಅದೇ ರೀತಿ.
ಹ್ಞೂ ಹ್ಞೂ
ಇದಕ್ಕೆ ನಾನೈತೆ ಉನ್ನತ ಮಾರ್ಗಣ.
Super super. So ವೀಕ್ಷಕರೇ, ಸಾಮಾನ್ಯವಾಗಿ mangu ಅಂತಾರೆ, ಕೆಲವು ಕಡೆ ಬಂಗು ಅಂತಾರೆ, ಬಟ್ ಮುಖದಲ್ಲಿ ಬ್ಲ್ಯಾಕ್ ಕಲರಾಗಿ ಒಂದು ಮಾರ್ಕ್ ಅದು ಕಾಣುತ್ತೆ ಸಾಕಷ್ಟು. ಈಗ ಆಸ್ಪತ್ರೆಗಳಲ್ಲಾಗ್ಬೋದು, ಆಯುರ್ವೇದಿಕ್ಕಲ್ಲಾಗ್ಬೋದು ಚಿಕಿತ್ಸೆಗಳಿದ್ದಾವೆ. ಅವು ಏನೇ ಮಾಡಿದ್ರು ಆ ಸ್ಕಿನ್ ಮೇಲೆ ತಿರ್ಗಾ ವಾಪಸ್ ವಾಪಸ್ ಬರ್ತಾನೆ ಇರುತ್ತೆ. ಕೆಲವೊಂದು ಸರಿ ಹೋದರೂ ಕೂಡ ಎಫೆಕ್ಟು ಅವ್ರಿಗಾಗಿರೋ ಸಮಸ್ಯೆಗಳು ಮಾತ್ರ ಹಂಗೆ ಇರ್ತವೆ. ಸಾಮಾನ್ಯವಾಗಿ ನಾವು ನೋಡ್ದಂಗೆ ಯಾರಿಗಾದ್ರೂ ಈ ಈ ಥರ ಮುಖದ ಮೇಲೆ ಏನಾದರೂ ಈ ಥರ ಬಂಗು mangu ಇವು ಏನಾದರೂ ಬಂದಾಗ ಅವರು ಜೀವನ ತುಂಬ ಕಷ್ಟಕ್ಕೆ ಸಿಗಾಕೊಂಡಿರ್ತಾರೆ. ಬಟ್ ಗೋವಿಂದಣ್ಣವ್ರು ಹೇಳ್ದಂಗೆ ಆ ಎಫೆಕ್ಟ್ ಕೊಟ್ಟಿರೋದೇ ಶನೇಶ್ವರ ಸ್ವಾಮಿಗಳು, ಅವ್ರದ್ದೇ ಇದು ಸಮಸ್ಯೆ, ಅದು ಬೇಕಂತಲೇ ಅವ್ರಿಗೆ ಕಾಡಿಸ್ಬೇಕು, ಕಷ್ಟ ಕೊಡಬೇಕು ಅನ್ನೋ ಥರನೇ ಅವರು ಕೋಟಿಗಿದ್ದವರು ಏನೂ ಇಲ್ದಂಗೆ ಆಗಿಬಿಡ್ತಾರೆ. ಅದನ್ನು ನಾವು ಸಾಕಷ್ಟು ಕಡೆ ನೋಡಿರ್ತೀವಿ. ಬಟ್ ಅದು ಕ್ಲಿಯರ್ ಆಗ್ತಾ ಇದ್ದಂಗೆ ಅವರದ್ದು ಐಶ್ವರ್ಯ ಅಂದರೆ ಅವರು ಬೆಳವಣಿಗೆ ಚೆನ್ನಾಗಾಗುತ್ತೆ, ಅದನ್ನು ನೋಡಿರ್ತೀವಿ ನಾವು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಿಗಾದರೂ ಈ ಥರದ ಸಮಸ್ಯೆ ಇದ್ದರೆ ಸೊ ಅವ್ರು ಬಂದು ಶನೇಶ್ವರ ಸ್ವಾಮಿಗಳಿಗೆ ಶರಣಾಗಿ, ಮತ್ತು ಅವರು ಹೇಳಿ ಗೋವಿಂದಣ್ಣವ್ರು ಹೇಳ್ದಂಗೆ ಅದಕ್ಕೊಂದು ಪರಿಹಾರ ಮಾರ್ಗ ಐತೆ, ಅದನ್ನು ಬಳಸ್ಕೊಂಡು ಕ್ಲಿಯರ್ ಮಾಡಿಕೊಂಡ್ರೆ ನಲವತ್ತೆಂಟು ದಿನ ಅಂದರೆ ಒಂದು ಮಂಡಲ ಆ ದಿನಗಳು ಕಾಯಬೇಕಾಗುತ್ತೆ. ಬಟ್ ಆ ದಿನಗಳಲ್ಲಿ ಏನಾದರೂ ಅದನ್ನು ಮಾಡಿಕೊಂಡ್ರೆ ಅದಕ್ಕೆ ಪರಿಹಾರ ಆಗುತ್ತೆ. ಸೊ ಇದನ್ನು ಬಳಸ್ಕೊಳ್ಳಿ ಯಾರಿಗಾದರೂ ಸಮಸ್ಯೆ ಇದ್ದವರು. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಗೋವಿಂದಣ್ಣವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.